Agni, forever on fire.
ಸರ್ಕಾರದ ವರ್ಚಸ್ಸು ವೃದ್ಧಿಗೆ ಕಾಂಗ್ರೆಸ್ ಮಹಾ ಪ್ಲಾನ್ ಒಂದನ್ನು ಮಾಡಿದೆ. ಗ್ಯಾರಂಟಿ ಯೋಜನೆಗಳ ಬೃಹತ್ ಸಮಾವೇಶಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಹಾಗಾದರೆ ಹೇಗಿರುತ್ತೆ ಈ ಕಾರ್ಯಕ್ರಮ? ಸರ್ಕಾರದ ಈ ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಜನರ ಮನಸ್ಸಿನಲ್ಲಿ ಅಚ್ಚಳಿಯಾಗಿ ಉಳಿದಿದೆ. ಜನರು ಮಾತಾಡ್ಕೊಳ್ತಿದ್ದಾರೆ. ಐದು ಗ್ಯಾರಂಟಿಗಳು ಸಾಕಾರ ಆಗಿದ್ದಾವೆ, ಮನೆ ಮಾತಾಗಿದ್ದಾವೆ. ಅದನ್ನು ಹಾಗೆ ಜನರ ಮನಸ್ಸಲ್ಲಿ ಅಚ್ಚಳಿಯಾಗಿ ಉಳಿಯದೆ ಇರಬೇಕು ಅಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಮಾಡಬೇಕು. ಐದು ಗ್ಯಾರಂಟಿ ಯೋಜನೆಗಳ ಯಶಸ್ಸಿನ ಒಂದು ಪ್ರಚಾರಕ್ಕೆ ಸಜ್ಜಾಗಿದ್ದಾರೆ. ಗ್ಯಾರಂಟಿ ಟೀಕಿಸಿ ಅಪಪ್ರಚಾರ ಮಾಡ್ತಿದ್ದಾರೆ ವಿಪಕ್ಷಗಳು. ಅವರಿಗೆ ತಿರುಗೇಟು ಕೊಡಲಿಕ್ಕೆ ಡಿಸೆಂಬರ್ ಮೊದಲ ವಾರದಲ್ಲಿ ಗ್ಯಾರಂಟಿ ಸಮಾವೇಶಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಐದು ಕಂದಾಯ ವಿಭಾಗಗಳಲ್ಲಿ ಸಮಾವೇಶವನ್ನು ಆಯೋಜನೆ ಮಾಡಲಾಗುತ್ತೆ. ಅಂದರೆ ಐದು ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಒಂದು ತುಮಕೂರು, ಕಲಬುರಗಿ, ಬೆಳಗಾವಿ, ಮೈಸೂರು ಹಾಗೆ ಬೆಂಗಳೂರಲ್ಲಿ ಸಮಾವೇಶ ಮಾಡಲಾಗುತ್ತೆ. ಶೀಘ್ರದಲ್ಲೇ ಸಮಾವೇಶದ ಸ್ಥಳವನ್ನು ಕೈಪಡೆ ಅಂತಿಮಗೊಳಿಸುತ್ತೆ. ಅಂದರೆ ಗ್ಯಾರಂಟಿ ಸಮಾವೇಶದ ಹೆಸರಿನಲ್ಲಿ ಪಕ್ಷದ ಒಗ್ಗಟ್ಟು ಪ್ರದರ್ಶನ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಭರ್ಜರಿ ಪ್ರಚಾರ ಪಡೆಯೋಕೆ ಕೈ ಪಾಳೆಯ ತಯಾರಿಯನ್ನು ಮಾಡಿಕೊಂಡಿದೆ. ಡಿಸೆಂಬರ್ ಒಂಬತ್ತರಿಂದ ಬೆಳಗಾವಿ ಅಧಿವೇಶನ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನುವಂಥ ಪ್ಲಾನನ್ನು ಸರ್ಕಾರ ಹಾಕ್ಕೊಂಡಿದೆ. ಅಂದರೆ ಈಗ ಕೇವಲ ಇದು ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಯಶಸ್ಸಿನ ಬಗ್ಗೆ ಪ್ರಚಾರದಷ್ಟೇ ಅಲ್ಲ, ಕಾಂಗ್ರೆಸ್ದ ಒಂದು ಶಕ್ತಿ ಪ್ರದರ್ಶನ, ಒಗ್ಗಟ್ಟು ಪ್ರದರ್ಶನ. ಎಲ್ಲ ಒಗ್ಗಟ್ಟಾಗಿದ್ದೇವೆ, ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ, ಕಚ್ಚಾಟಗಳಿಲ್ಲ, ಹೊಂದಾಣಿಕೆ ಕೊರತೆ ಇಲ್ಲ. ಇದು ಕಾಂಗ್ರೆಸ್ಗೆ ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಶಾಸಕರು ಸಚಿವರ ಮಧ್ಯೆ ಸಮನ್ವಯದ ಕೊರತೆ ಇದೆ, ಮತ್ತು ಮುಖ್ಯಮಂತ್ರಿಗಳ ಮೇಲೆ ಬಂದಿರುವಂಥ ಆರೋಪಕ್ಕೆ ಸಂಬಂಧಪಟ್ಟಂಗೆ ಬದಲಾವಣೆಗಳ ಚರ್ಚೆಗಳು ಕೂಡ ನಡೀತಾ ಇತ್ತು, ಡಿ ಸಿ ಎಂ ಹುದ್ದೆಗಳದಾಗ್ತಾ ಇತ್ತು, ಸಚಿವ ಸಂಪುಟಕ್ಕೆ ಸರ್ಜರಿ ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ಹಾಗಾಗಿನೇ ಈಗ ಗ್ಯಾರಂಟಿ ಯೋಜನೆಗಳ ಒಂದು ಸಕ್ಸಸ್ ಸಭೆ ಏನಿದೆ, ಆ ಕಾರ್ಯಕ್ರಮ ಇದೆ, ಅದರ ಒಂದು ನೆಪದ ಮೂಲಕ ಒಟ್ಟಾಗಿದ್ದೇವೆ ಅನ್ನುವಂತಹ ಒಂದು ಸಂದೇಶವನ್ನು ಕಾಂಗ್ರೆಸ್ ಕೊಡೋದಕ್ಕೆ ಹೊರಟಿದೆ. ಐದು ಕಂದಾಯ ವಿಭಾಗಗಳನ್ನು ಆಯ್ಕೆ ಮಾಡಿದ್ದಾರೆ. ತುಮಕೂರು ನೋಡಿ, ಹಳೆ ಮೈಸೂರು ಭಾಗವನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳಿ, ಅಂದರೆ ಒಂದು ಪ್ರಾದೇಶಿಕವಾರು ನಾವು ನೋಡೋದಾದರೆ ನೋಡಿ, ಮೈಸೂರಿನಲ್ಲಿ ಇಡೀ ಹಳೆ ಮೈಸೂರು ಭಾಗ ಕವರ್ ಆಗುತ್ತೆ. ಮಂಡ್ಯ ಜೊತೆಗೆ ರಾಮನಗರ, ಹಾಸನ ಮತ್ತು ತುಮಕೂರು, ಈ ಕಡೆ ಬೆಂಗಳೂರು, ಚಿಕ್ಕಬಳ್ಳಾಪುರ, ಕೋಲಾರ, ಇನ್ನು ಕಲಬುರಗಿ ಆ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳು, ಬೆಳಗಾವಿ, ಮುಂಬೈ ಕರ್ನಾಟಕ ಭಾಗದ ಜಿಲ್ಲೆಗಳು, ಎಲ್ಲ ಜಿಲ್ಲೆಗಳನ್ನು ಅಂದರೆ ಆಯಾ ಪ್ರಾ ಪ್ರಾದೇಶಿಕವಾರು ಶಕ್ತಿ ಪ್ರದರ್ಶನ ಮಾಡೋದು ಮಾಡುವಂಥ ಒಂದು ಪ್ಲ್ಯಾನ್ನ ಮಾಡಿಕೊಂಡಿದೆ. ಮತ್ತು ಜನರ ಮನಸ್ಸಿನಲ್ಲಿ ಏನಿದೆ ಗ್ಯಾರಂಟಿಗಳ ಬಗ್ಗೆ ಸರಿಯಾಗಿ ರೀಚ್ ಆಗಿದೆಯಾ ಇಲ್ವಾ, ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಮೋದಿಯವರು ಕೂಡ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ವಿಪಕ್ಷಗಳಿಗೂ ಕೂಡ ಒಂದು ಸಂದೇಶ ಹೋಗಲಿ ಅನ್ನುವಂಥ ಉದ್ದೇಶ ಹಾಕ್ಕೊಂಡಿದ್ದಾರೆ.
ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈಗ ಐದು ಗ್ಯಾರಂಟಿಗಳು ಸಕ್ಸಸ್ ಆಗಿದ್ದಾವೆ, ಅದರಲ್ಲೂ ವಿರೋಧ ಪಕ್ಷಗಳು ಇದೇ ಕೆಲವೊಂದಿಷ್ಟು ವೈಫಲ್ಯ ಇಟ್ಕೊಂಡು ಹೋರಾಟಕ್ಕೆ ಸಿದ್ಧ ಆಗ್ತಾ ಇದ್ದಾವೆ. ಬಟ್ ಈಗ ಕಾರ್ಯಕ್ರಮ ಏನು ಆಯೋಜನೆ ಮಾಡ್ತಾ ಇದ್ದಾರೆ, ಸಕ್ಸಸ್ ಅನ್ನುವಂಥ ಒಂದು ಸಭೆ ಏನಿದೆ, ಇದು congress ಗೆ ಎಷ್ಟರ ಮಟ್ಟಿಗೆ ಬೂಸ್ಟ್ ಕೊಡುತ್ತೆ, ಯಾವ ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು?
ಪ್ರಭು, congress ಸರ್ಕಾರ ಜಾರಿಗೆ ತಂದಿರುವಂತಹ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ರಾಷ್ಟ್ರವ್ಯಾಪಿಯಾಗಿ ನಡೀತಿರುವಂತಹ ಅಪಪ್ರಚಾರ ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ಶಕ್ತಿ ಕುಗ್ಗಿಸುವಂತಹ ಪ್ರಯತ್ನವನ್ನು ಮಾಡ್ತಿರುವ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಯಶಸ್ಸನ್ನ ಕಂಡಿದೆ ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ರಾಜ್ಯ ಸರ್ಕಾರ ಡಿಸೆಂಬರ್ನಲ್ಲಿ ಗ್ಯಾರಂಟಿಗಳ ಸಮಾವೇಶವನ್ನು ಹಮ್ಮಿಕೊಳ್ತಾ ಇದೆ. ಡಿಸೆಂಬರ್ ಮೊದಲ ವಾರದಲ್ಲಿ ಈ ಸಮಾವೇಶ ಆಯೋಜನೆ ಮಾಡುವ ಬಗ್ಗೆ ಚರ್ಚೆ ನಡೆದಿದೆ. ಐದು ಗ್ಯಾರಂಟಿಗಳ ವಿಚಾರದ ಹಿನ್ನೆಲೆಯಲ್ಲಿ ಐದು ಕಂದಾಯ ವಿಭಾಗಗಳಲ್ಲಿ ಈ ಸಮಾರ ಸಮಾವೇಶಗಳನ್ನು ಆಯೋಜನೆ ಮಾಡುವ ಮುಖಾಂತರ ಜನರಿಗೆ ಯೋಜನೆ ಎಷ್ಟರ ಮಟ್ಟಿಗೆ ತಲುಪಿದೆ, ಹಾಗೆ ಜನರ ಪ್ರತಿಕ್ರಿಯೆ ಹೇಗಿದೆ ಅನ್ನೋದನ್ನ ತಿಳಿದುಕೊಳ್ಳುವುದನ್ನು ಮತ್ತೆ ಪರಿಷ್ಕರಣಾ ರೂಪದಲ್ಲಿ ಏನಾದರೂ ಹೊಸ ಬದಲಾವಣೆಗಳನ್ನು ಮಾಡುವ ಅಥವಾ ಇದೇ ಮಾದರಿಯ ಹೊಸ ಯೋಜನೆಗಳನ್ನು ತರುವ ನಿಟ್ಟಿನಲ್ಲಿ ಜನಾಭಿಪ್ರಾಯ ಏನಿರಬಹುದು ಅನ್ನೋದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋದಕ್ಕೆ ಸರ್ಕಾರ ಈ ಸಮಾವೇಶವನ್ನ ಮಾಡಲಿಕ್ಕೆ ಹೊರಟಿದೆ ಅನ್ನುವಂತ ಮಾತು ಇದೆ. ಹಾಗೆ ಮಾಹಿತಿ ಕೂಡ ಸಿಕ್ಕಿದೆ. ಇದರ ಹೊರತಾಗಿ ರಾಜ್ಯ ಸರ್ಕಾರ ಈಗ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದೆ. ಹಗರಣಗಳ ಸುಳಿಯಲ್ಲಿ ಸಿಲುಕಿರುವ ಹಿನ್ನೆಲೆಯಲ್ಲಿ ಸರ್ಕಾರದ ಇಮೇಜ್ ಕೂಡ ಮಂಕಾಗ್ತಾ ಇದೆ. ಆ ಇಮೇಜ್ ಅನ್ನ ಮರಳಿ ಪಡೆಯುವುದು ಬೆಳಗಾವಿ ಅಧಿವೇಶನದ ಹೊತ್ತಿಗೆ ವಿಪಕ್ಷಗಳು ಸರ್ಕಾರವನ್ನ ಕಟ್ಟಿಹಾಕುವುದಕ್ಕೆ ಮಾಡ್ತಿರುವಂತಹ ಇತರ ಹೋರಾಟದ ಪ್ರಯತ್ನಗಳಿಗೆ ಪ್ರತಿಯಾಗಿ ತಿರುಗೇಟನ್ನು ನೀಡುವುದಕ್ಕೋಸ್ಕರ ಸಮಾವೇಶವನ್ನು ಆಯೋಜನೆ ಮಾಡಿ ಜನರಿಗೆ ನಮ್ಮ ಸರ್ಕಾರ ಏನು ಅನ್ನೋದನ್ನ ನೇರವಾಗಿ ತಲುಪಿಸಿ ಜನಾಭಿಪ್ರಾಯವನ್ನು ರೂಪಿಸಿ ಆ ಬಳಿಕ ಮುಂದಿನ ವಿಪಕ್ಷಗಳ ಹೋರಾಟದ ತಂತ್ರವನ್ನ ಮಟ್ಟ ಹಾಕುವುದಕ್ಕೆ ಇರುವ ಕಾರ್ಯತಂತ್ರವನ್ನು ರೂಪಿಸುವುದಕ್ಕೆ ಸರ್ಕಾರ ಈ ಯೋಜ ಸಮಾವೇಶವನ್ನ ಆಯೋಜನೆ ಮಾಡ್ತಾ ಇದೆ ಅನ್ನುವಂತಹ ಮಾತು ಕೂಡ ಸರ್ಕಾರ ಮತ್ತು ಪಕ್ಷದ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಮಾವೇಶದ ಸ್ಥಳಗಳ ಬಗ್ಗೆ ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ಈ ವಾರದ ಅಂತ್ಯದಲ್ಲಿ ಅದು ಕೂಡ ಫೈನಲ್ ಆಗ್ಬೋದು. ಅದಾದ ಬಳಿಕ ಜನರಿಗೆ ಸರ್ಕಾರಿ ಸವಲತ್ತುಗಳನ್ನು ತಲುಪಿಸುವಂತಹ ಯೋಜನೆಗಳನ್ನ ಹಂಚಿಕೆ ಮಾಡುವಂತಹ ಕಾರ್ಯಕ್ರಮಗಳನ್ನು ಕೂಡ ಈ ಸಮಾವೇಶದಲ್ಲಿ ಮಾಡೋದ್ರಿಂದಾಗಿ ಜನಪರ ಮತ್ತು ಜನರಿಗಾಗಿರುವ ಸರ್ಕಾರ ಇದು ಅನ್ನೋದನ್ನ ತೋರಿಸುವುದಕ್ಕೆ ಈ ಸಮಾವೇಶವನ್ನು ಆಯೋಜನೆ ಮಾಡಲಾಗ್ತಾ ಇದೆ ಅಂತೆ ಪ್ರಭು.
Thank you Rakesh ಮಾಹಿತಿಗಾಗಿ.